ತುಮಕೂರು ನಗರ ಸ್ವಚ್ಛ ನಗರ, ಸ್ಮಾರ್ಟ್ ಸಿಟಿ ಅಂತಾನೆ ಪ್ರಖ್ಯಾತಿ ಪಡೆದಿದೆ. ಆದರೆ ತುಮಕೂರಿನಲ್ಲಿ ದಿನೇ ದಿನೇ ಕಸ ಮತ್ತು ನಾಯಿಗಳ ಸಮಸ್ಯೆ ಜನರನ್ನ ಹೆಚ್ಚಾಗಿ ಕಾಡ್ತಾ ಇದೆ. ತುಮಕೂರಿನ ರಾಜೀವ್ ಗಾಂಧಿ ನಗರದ ಲೇಔಟ್ನಲ್ಲಿ ಕೂಡ ಎಲ್ಲಂದ್ರಲ್ಲಿ ಕಸ ಎಸೆಯಲಾಗಿದೆ. ಇದರಿಂದಾಗಿ ಸಾರ್ವಜನಿಕರು, ಮಕ್ಕಳು ಓಡಾಡುವುದಕ್ಕೆ ತುಂಬಾ ಕಷ್ಟಕರವಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಈಗ ತುಮಕೂರಿನ ರಾಜೀವ್ ಗಾಂಧಿ ನಗರದಲ್ಲಿರುವಂಥದ್ದು, ರಾಜೀವ್ ಗಾಂಧಿ ನಗರದ ಟೂಡಾ ಲೇಔಟ್ ಪಾರ್ಕ್ ಪಕ್ಕದಲ್ಲಿ ಯಾವ ರೀತಿ ಕಸಗಳು ಬಿದ್ದಿದೆ ಅಂತ ನೀವು ಇಲ್ಲಿ ನೋಡ್ತಾ ಇದ್ರೆ ದೃಶ್ಯಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದು ಟೂಡಾ ಲೇಔಟು ಇಲ್ಲ ಒಂದು ಪಾರ್ಕು, ಯಾವ ರೀತಿ ಕಸಗಳನ್ನು ಎಸ್ತಿರ್ಬೋದು, ಇಲ್ಲಿ ಕೋಳಿ ತ್ಯಾಜ್ಯಗಳಾಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ಎಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ಇಲ್ಲಿ ಓಡಾಡೋರಿಗೆ, ಸಾರ್ವಜನಿಕರಿಗಾಗಿರ್ಬೋದು, ಇಲ್ಲಿನ ಮಕ್ಕಳಿಗಾಗಿರ್ಬೋದು, ಇಲ್ಲಿ ಯಾವ ರೀತಿ ಕೆಟ್ಟ ಸ್ಮೆಲ್ ಬರ್ತಾ ಇದೆ ಅಂತಂದರೆ ನಮಗೇನೆ ತುಂಬ ಬೇಜಾರಾಗುತ್ತೆ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಒಂದ್ಸತಿ ವಾಮಿಟ್ ಬರೋ ಪರಿಸ್ಥಿತಿ ಅಂತ ಇರುವಂಥದ್ದು. ಇಲ್ಲಿ ಸ್ಥಳೀಯರು ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಿರ್ಬೋದು, ಇಲ್ಲಿನ ಸಿಬ್ಬಂದಿಗಳಾಗಿರ್ಬೋದು ಬಂದು ಯಾವುದೇ ರೀತಿ ಕಸ ಎತ್ತುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಏನಪ್ಪ ಅಂತಂದರೆ, ಬರ್ತಾರೆ ಸರ್, ಆದ್ರೂ ಕಸ ಎತ್ಕೊಂಡು ಹೋಗಲ್ಲ, ಏನೂ ಇಲ್ಲ, ಹಂಗೆ ಹೋಗ್ತಾರೆ. ಆದರೆ ಸ್ಥಳೀಯರೂ ಕೂಡ ಅವರು ಬಂದಾಗ, ಮಹಾನಗರ ಪಾಲಿಕೆ ಗಾಡಿಗಳು ಬಂದಾಗ ಕಸ ಹಾಕದೆ ಇಲ್ಲಿ ಈ ಪಾರ್ಕ್ಗಳ ಹತ್ರ ರೋಡ್ಗಳಲ್ಲಿ ಎಸೆಯೋದ್ರಿಂದನೇ ಈ ಥರ ಆಗ್ತಾ ಇರೋದು. ಬರೀ ನಾವು ಮಹಾನಗರ ಪಾಲಿಕೆಯವರಿಗೆ ಹೇಳೋದಲ್ಲ, ನೀವು ಕೂಡ ಎಚ್ಚೆತ್ಕೊಂಡು ಕಸವನ್ನು ಗಾಡಿ ಬಂದಾಗ ಸರಿಯಾದ ಸಮಯಕ್ಕೆ ಗಾಡೀಲಿ ಹಾಕಿದ್ರೆ ನಿಮಗೆ ಆ ಕಸ ಹಾಕೋದ್ರಿಂದ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಈ ರೀತಿ ಕಸ ಎಸೆಯೋದ್ರಿಂದ ನಿಮಗೇನೇ ತೊಂದರೆ ಆಗೋದು, ಮತ್ತು ಕೊನೆಗೆ ನಾವೇ ಹೇಳಬೇಕಾಗುತ್ತೆ ಬಂದು ಮಹಾನಗರ ಪಾಲಿಕೆಯವರು ಬಂದು ಇಲ್ಲಿ ಯಾವ ರೀತಿ ಕಸ ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಕೋಳಿ ತ್ಯಾಜ್ಯ ನೋಡಿ, ಕೋಳಿ ಪುಕ್ಕ ಆಗಿರ್ಬೋದು, ಕೋಳಿ ಮಾಂಸ ಆಗಿರ್ಬೋದು, ಎಲ್ಲ ಇಲ್ಲಿ ಎಸ್ದಿರುವಂಥದ್ದು. ಆದರೆ ಇಲ್ಲಿ ಯಾವುದೇ ರೀತಿಯ ಸ್ವಚ್ಛತೆ ಕಾಣಿಸ್ತಾ ಇಲ್ಲ, ಬರೀ ಅಸ್ವಚ್ಛತೆನೇ ಕಾಣಿಸ್ತಾ ಇರೋದು ನಮಗೆ. ನೀವು ನೋಡಿ, ನಾಯಿಗಳಾಗಿರ್ಬೋದು, ಹಂದಿಗಳಾಗಿರ್ಬೋದು, ಇಲ್ಲಿ ಬಂದು ಕಸವನ್ನು ಕಿತ್ತು ಇಲ್ಲಿ ಎಲ್ಲ ಏನು ಕಸವನ್ನು ಹಾಕಿದ್ರೆ ಅದನ್ನೆಲ್ಲ ಕಿತ್ತು ಇಲ್ಲೆಲ್ಲ ಎಳೆದಾಡ್ತಾ ಇದೆ. ಅದರಿಂದ ಏನಾಗ್ತದೆ ಅಂತಂದರೆ ಇಲ್ಲಿರುವಂಥವ್ರಿಗೆ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ನೈರ್ಮಲ್ಯ ಉಂಟಾಗ್ತಾ ಇದೆ, ಸಾರ್ವಜನಿಕರಿಗೆ ಇದರಿಂದ ಹಲವಾರು ಅನಾರೋಗ್ಯ ಸಮಸ್ಯೆಗಳು ಕೂಡ ಕಾಡ್ತಾ ಇದೆ. ದಯವಿಟ್ಟು ಇದನ್ನ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಇದನ್ನ ಸರಿಪಡಿಸಬೇಕು.
ಹೌದು, ಕಸ ಎಸೆಯೋದ್ರಿಂದ ನಾಯಿಗಳು ಹಾಗೂ ಹಂದಿಗಳ ಕಾಟ ಹೆಚ್ಚಾಗಿದೆ. ಮಕ್ಕಳು ರಸ್ತೆಗೆ ಬಂದ್ರೆ ನಾಯಿಗಳಿಂದ ತೊಂದರೆ ಉಂಟಾಗ್ತಾ ಇದೆ. ಎಲ್ಲಂದ್ರಲ್ಲಿ ಕಸ ಬಿದ್ದಿರೋದ್ರಿಂದ ಮಹಾನಗರ ಪಾಲಿಕೆ ಅವರು ನೋಡಿದ್ರೂ ಸಹ ತೆರವು ಮಾಡ್ತಾ ಇಲ್ಲ. ಇಲ್ಲಿ ಕಸ ತುಂಬಾ ಜಾಸ್ತಿ ಆಗಿದೆ. ಇದರಿಂದ ಹಂದಿಗಳು, ನಾಯಿಗಳು ಕಸವನ್ನ ರಸ್ತೆಗೆ ಎಳಿತಾ ಇದ್ದಾವೆ. ಇದರಿಂದಾಗಿ ತುಂಬಾ ವಾಸನೆ ಬರ್ತಾ ಇದ್ದು ಸವಾರರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ತುಂಬಾ ತೊಂದರೆಯಾಗ್ತಾ ಇದೆ ಎಂದು ಸ್ಥಳೀಯರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಗೌರ್ಮೆಂಟ್ ಟೂಡಾ ಇಲ್ಲೆಲ್ಲ ಹಾಸ್ಟೆಲೆಲ್ಲ ಆಗಿದೆ, ಎಲ್ಲ ಇದೆ. ಈ ಕಸ ಬಂದು ಎಲ್ಲರೂ ಇಲ್ಲೇ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಇದು ನೋಡಿ, ಗೌರ್ಮೆಂಟ್ ಕೂಡ ಅಂದರೆ ಹಿಂಗೆ ಕ್ಲೀನ್ ಇರಬೇಕು. ಇದು ಪಾರ್ಕು, ಇದೆಲ್ಲ ಮಳೆಗಳು ಆಗ್ತಾಯಿದೆ. ಇದು ನೋಡಿದ್ರೆ ಕಾಯಿಲೆಗಳು ಎಲ್ಲ ಬರ್ತಾ ಇರೋದು, ಆಗ್ತಾ ಇರೋದು. ಇದ್ರ ಬಗ್ಗೆ ಗೌರ್ಮೆಂಟ್ ಸ್ವಲ್ಪ ಇದು ಮಾಡಿ ಅದೆಲ್ಲ ಕ್ಲೀನ್ ಮಾಡಬೇಕು. ಫುಲ್ ನೈಟು ಎಲ್ಲ ಇಲ್ಲಿ ಉಚ್ಚೆ ಮಾಡೋದು, ಆಮೇಲೆ ಟಾಯ್ಲೆಟ್ ಹೋಗೋದು ಎಲ್ಲ ಇದು. ಸ್ವಲ್ಪ ನೀವು ಕಡೆಯಿಂದ ಸ್ವಲ್ಪ ಇದು ಮಾಡಿ, ಈ ಗೌರ್ಮೆಂಟ್ಗೆ ಹೇಳಿ, ಮುನ್ಸಿಪಾಲ್ಟಿಗೆ ಅವ್ರಿಗೆಲ್ಲ ಹೇಳಿ ಸ್ವಲ್ಪ ಕ್ಲೀನ್ ಮಾಡ್ಸೋಕ್ಕೆ ಇದು ಮಾಡಿ. ನಾಯಿಗಳು ಅಂತೂ ಎಷ್ಟು ತುಂಬ ಜಾಸ್ತಿ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಓಡಾಡ್ತಾರೆ ಇಲ್ಲಿ. ತುಂಬ ನೋಡಿ, ಇದೆಲ್ಲ ಕೆಳಗಡೆ ಇರೋದು ಏರಿಯಾ, ಇದೆಲ್ಲ ಮಕ್ಕಳು ಎಲ್ಲ ಜಾಸ್ತಿ ಅವ್ರಿಗೆ. ಈ ಹಂದಿಗಳ ಕಾಟ ಇಲ್ಲಿ. ಅದು ನೋಡಿ, ಇವರು ಎಲ್ಲ ಬರ್ತಾ ಇರೋದು. ಇಲ್ಲಿ ಕಸ ಬಿಸಾಕ್ಬಿಡ್ತಾರೆ ಇಲ್ಲಿ. ಆ ಪೆಟ್ ಬಾಟ್ಲು ಅದು ಇದು ಎತ್ಕೊಂಡು ಇದು ಮಾಡಿ ಇದು ಮಾಡ್ತಾಯಿದ್ದಾರೆ. ಸ್ವಲ್ಪ ದಯವಿಟ್ಟು ನೀವು ಇದು ಮಾಡಿ, ಸ್ವಲ್ಪ ಕ್ಲೀನ್ ಮಾಡಿಸಿ. ಇದು ಪಾರ್ಕ್ ಎಲ್ಲ ಐತಲ್ಲ, ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಹೇಳಿ ಸರ್.
ಕಸ ಇದೆ, ಆ ಕಡೆ ಎಲ್ಲ ಕಸ, ಈ ಕಡೆ ಕಸ ಎಲ್ಲ, ಹಂದಿ ನಾಯಿ ಎಲ್ಲ ರೋಡ್ ಮೇಲೆ ತಂದಿರ್ತಾರೆ. ಇಲ್ಲ ಬೀದಿ ಒಳಗೆ ಎಲ್ಲ ಓಡಾಡ್ತಾರೆ. ಇಲ್ಲಿ ಓಡಿಸಿದ್ರೂ ಹೋಗ್ತಾಯಿಲ್ಲ. ತಿರ್ಗಾ ನಾಯಿ ಹಿಡಿಯೋರು ಬಂದಿದ್ದರು, ಅವರು ಹಿಡ್ಕೊಂಡೋದ್ರು. ಹಾಗೂ ಅವರು ಬಿಟ್ಬಿಡ್ತಾರೆ. ಅದು ಯಾಕೆ ಮಾಡ್ತಾರೋ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಇಲ್ಲೆಲ್ಲ ಏರಿಯಾ ಎಲ್ಲ ನಾಯಿಗಳೈತೆ, ಎಲ್ಲ ಹಿಡಿಬೇಕು. ಆಮೇಲೆ ಅದೆಲ್ಲ ಎಲ್ಲನ ಹೋಗಿ ಬಿಡಬೇಕು. ಇಲ್ಲದಿದ್ದರೆ ನಮಗೆ ತೊಂದರೆ ಆಗ್ತಾಯಿದೆ, ಭಾಳ ತೊಂದರೆ ಆಗ್ತಾಯಿದೆ ಜನಗಳಿಗೆ.
ಇಲ್ಲಿ ತುಂಬ ಕಸ ಇರುತ್ತೆ.
ನಾಯಿ ಎಲ್ಲ ಕಚ್ತಾ ಹೋದರೆ ಅದಕ್ಕೂ ಏನು ವ್ಯವಸ್ಥೆ ಮಾಡ್ತಾಯಿಲ್ಲ ಗೌರ್ಮೆಂಟ್ನವರು, ಮುನ್ಸಿಪಲ್ನವರು. ಅದಕ್ಕೇನು ಇರೋದು ಬಗೆಹರಿಸಿ ಎಲ್ಲ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿರಿ.
ನೀವು ಹೇಳ್ತೀರಲ್ಲ, ಸಾರ್ವಜನಿಕರಿಗೆ ಇದ್ರ ಸರಿಯಾಗಿ ನೀವು ತಿಳಿಸಿ. ಬೆಳಿಗ್ಗೆ 6 ಗಂಟೆಗೆ ನಮ್ಮ ಕಸದ ವಾಹನ ಏನು ಬರುತ್ತೆ, ಅವಾಗ ನಮಗೆ ಕಸ ಹಾಕಿದ್ರೆ ಈ ರೀತಿ ತೊಂದರೆ ಆಗಲ್ಲ ಅಂತ ಅವ್ರಿಗೂ ತಿಳಿಸಿ. ಆದರೆ ಇದು ಒಂದು ದಿನದ ಕಸ ಅಲ್ಲ, ಎಷ್ಟೋ ದಿವಸದಿಂದ ಬಿದ್ದಿರೋದು. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ರೇ ಗೊತ್ತಾಗ್ಬಿಡುತ್ತೆ ಎಷ್ಟು ದಿವಸದಿಂದ ಬಿದ್ದಿದೆ ಅಂತ. ದಯವಿಟ್ಟು ಈ ಥರದ ತಪ್ಪುಗಳು ಮತ್ತೆ ಮರುಕಳಿಸದಂತೆ ನೀವು ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಿಮ್ಮ ಸಿಬ್ಬಂದಿಗಳಿಗೆ ಹೇಳಿ ಈ ರೀತಿ ಕಸವನ್ನು ತೆರವುಗೊಳಿಸಿದ್ದಕ್ಕೆ. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ Puneeth, Prajashakti TV, Tumakuru.
Camera person Sanjay ಜೊತೆ ಪುನೀತ್, praja shakthi TV, Tumakuru.